ಇತಿಹಾಸ ಪ್ರಸಿದ್ಧ ಶ್ರೀ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವ ಹಾಗೂ ದ್ರೌಪದಿ ದೇವಿಯ ಕರಗ ಮಹೋತ್ಸವದ ಅಂಗವಾಗಿ ಹೊಸಕೋಟೆ ನಗರದ ಕರುಣೆಯ ಗೋಡೆ ವತಿಯಿಂದ ಕರುಣೆಯ ಗೋಡೆ ಸಂಸ್ಥಾಪಕರಾದ ಚೇತನ್ ರವರು ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಪ್ರಸಾದ ವಿನಿಯೋಗ ಮಾಡಿದರು ಹಾಗೂ ಪಾನಕ ಮಜ್ಜಿಗೆ ವಿತರಣೆ ಮಾಡಿ ಬಿಸಿಲಿನಲ್ಲಿ ಬಳಲಿ ಬಂದವರಿಗೆ ಹಸುವನ್ನು ನೀಗಿಸಿದ್ದಾರೆ. ಇನ್ನು ತಂಪಾದ ಮಜ್ಜಿಗೆ ಪಾನಕವನ್ನು ನೀಡಿ ಮಾತನಾಡಿದ ಅವರು, ಕರುಣೆಯ ಗೋಡೆ ಎಂಬ ಹೆಸರು ಯಾರಿಂದ ಬಂತು ಮತ್ತು ಇದರ ಮಾರ್ಗದರ್ಶಕರು ಯಾರು, ಈ ಕರುಣೆಯ ಗೋಡೆಗೆ ಯಾರ ಯಾರ ಸಹಕಾರ ಇದೆ ಎಂಬುದರ ಬಗ್ಗೆ ಸವಿಸ್ತಾರವಾಗಿ ವಿವರಣೆಯನ್ನ ನೀಡಿದರು.
ಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ದ್ರೌಪದಮ್ಮ ದರ್ಗಾದ ಶುಭಾಶಯಗಳು ಹೊಸಕೋಟೆ ತಾಲೂಕಿನ ಜನತೆಗೆ. ಅದೇ ರೀತಿ ಏನು ಈ ಕರುಣೆಯ ಗೋಡೆ ಅಂತ ನಾವು ಹಲವಾರು ವರ್ಷಗಳಿಂದ ಸ್ಥಾಪನೆ ಮಾಡ್ಕೊಂಡು ಬಂದಿದ್ದೀವಿ. ಇದೇ ಇದು ಕರುಣೆಯ ಗೋಡೆ ಅನ್ನೋ ಹೆಸರು ನಮಗೆ ಬಂದಿದ್ದು ಹೇಗೆ ಅಂದರೆ ನಿಮಗೆ ಗೊತ್ತಿರ್ತಾರೆ ಎಲ್ಲ, ರವಿ ಡಿ ಚೆನ್ನಣ್ಣ I P S ಸಾಹೇಬರು ಇದನ್ನ ಸ್ಥಾಪನೆ ಮಾಡಿದ್ದು ಅವರೇ. ಕರುಣೆಯ ಗೋಡೆ ಅನ್ನೋದು ಅವರೇ ನಮಗೆ ಬಿಡುಗನ್ನ ಕೊಟ್ಟಿರೋದು. ಆ ಒಂದು ಸಂಘಟನೆನ ನಾವು ಇವತ್ತವರೆಗೂ ಬೆಳೆಸ್ಕೊಂಡ್ ಬಂದಿದ್ದೀವಿ. ಅವರ ಮಾರ್ಗದರ್ಶನದಂತೆ ಇವತ್ತವರೆಗೂ ನಡ್ಸ್ಕೊಂಡ್ ಬಂದಿದ್ದೀವಿ. ಅದೇ ರೀತಿ ನಮ್ಮ ಜಯರಾಜಣ್ಣ, ಹೊಸಕೋಟೆಯಲ್ಲಿ ಇರುವಂಥ ಜಯರಾಜಣ್ಣವರು, ಅವರು ತಾಲೂಕು ಅಧ್ಯಕ್ಷರು. ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತವರೆಗೂ ಮಾಡ್ಕೊಂಡ್ ಬಂದಿದ್ದೀವಿ. ಅದೇ ರೀತಿಲಿ ಈಗ ನಮ್ಮ ಸ್ನೇಹಿತರ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿಕೊಂಡು ಇವತ್ತವರೆಗೂ ಏನೇ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಹಳ್ಳಿಗಳಿಂದ ಬಂದಿರ್ತಾರೋ ಅವ್ರಿಗೆಲ್ಲ ಏನಾದರೂ ಒಂದು ಮಾಡಬೇಕು ಅನ್ನೋ ಕಾರಣ ನಿಟ್ಟಿನಲ್ಲಿ ನಾವು ಒಂದು ಪ್ರಸಾದ ಅನ್ನ ಸಮರ್ಪಣೆ ಹಾಗೂ ನೀ ಪಾನೀಯ, ತಂಪು ಪಾನೀಯಗಳನ್ನ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾಲೂಕಿನ ಜನತೆಗಳು ಪ್ರತಿಯೊಬ್ಬರು ಆಗಮಿಸಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಏನೇ ಆಗಲಿ ಒಂದು ಒಂದು ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಒಂದು ನೀರು ಮಜ್ಜಿಗೆ ಪಾನಕ ಆಗಿರ್ಬೋದು, ಅವ್ರಿಗೆ ಒಂದೇನೋ ಒಂದು ನಮ್ಮ ಕಡೆಯಿಂದ ಒಂದೇನೋ ಒಂದು ಸೇವೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಮಾಡಿದ್ದೀವಿ ಸರ್. ಇದು ನಾಲ್ಕನೇ ವರ್ಷ ಸರ್, ನಾಲ್ಕನೇ ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ.
ಹೇಳಿ ಮೇಡಮ್.
ಮೊದಲನೇದಾಗಿ ಹೊಸಕೋಟೆ ಎಲ್ಲಾ ಜನರಿಗೂ ನನ್ನ ನಮಸ್ಕಾರ. ಅಂಡ್ ಹೊಸಕೋಟೆಯಲ್ಲಿ ಬಹಳಷ್ಟು ವರ್ಷಗಳಿಂದ ನಾವು ಈ ಜಾತ್ರೆನ ನೋಡ್ತಿದ್ದೀವಿ. ಅಂಡ್ ಈ ವರ್ಷ ಇನ್ನೂ ಒಂದಷ್ಟು ಸಂಭ್ರಮ ಇದೆ. ಆ, ನೋಡ್ಬೋದು, ಬ- ಹೋದ್ ವರ್ಷ ನಾವು ನೋಡ್ದಂಗೆ ಅಷ್ಟು ಸಂಭ್ರಮ ಇರ್ಲಿಲ್ಲ. ಅಂಡ್ ಕೊರೋನಾ ಆದ್ಮೇಲೆ ಒಂದಷ್ಟು ವಿಚಾರಗಳಿಂದ ಒಂದಷ್ಟು ಸಂಭ್ರಮ ಇರ್ಲಿಲ್ಲ. ಬಟ್ ಈ ವರ್ಷ ಬಹಳ ಅದ್ದೂರಿಯಾಗಿ ಮಾಡ್ತಿದ್ದಾರೆ. ಅಂಡ್ ಎಸ್, ಬ್ರಹ್ಮೋತ್ಸವ ಕ- ಕರುಣೆಯ ಗೋಡೆ, ಕರುಣೆಯ ಗೋಡೆ ಚೇತು ಅಣ್ಣ ಆ, ಎಲ್ಲ ಸತಿ ಜನರಿಗೋಸ್ಕರ ಏನಾದ್ರು ಒಂದು ವಿಶೇಷವಾಗಿ ಮಾಡ್ತಾರೆ. ಈ ಬಾರಿ ಕೂಡ ವಿಶೇಷವಾಗಿ ಅನ್ನದಾನ ಅದೆಲ್ಲ ಆ, ನಡೆಸ್ತಿದ್ದಾರೆ. ಆ, ಬಹಳ ಖುಷಿ ಆಗುತ್ತೆ ಈ ಬಾರಿ ಇಷ್ಟು ಅದ್ದೂರಿಯಾಗಿ ನಮ್ಮ ಹೊಸಕೋಟೆ ನಡೀತಿದೆ. ಹೊಸಕೋಟೆ ಅಂದ್ರೆ ಒಂದು ಸಂಭ್ರಮ. ಹೊಸಕೋಟೆ ಅಂದ್ರೆ ಎಲ್ಲದಕ್ಕೂ ಫೇಮಸ್. ಮೊದಲನೇದಾಗಿ ಹೊಸಕೋಟೆ ಅಂದ್ರೆ ಜನಕ್ಕೆ ಒಂದು ಡಿಫ್ರೆಂಟ್ ಫೀಲೇ ಇರುತ್ತೆ. ಆ್ಯಂಡ್ ಹೊಸಕೋಟೆ ಕ- ಹಬ್ಬ ಅಂದ್ರೆ ಇನ್ನಷ್ಟು ಸಂಭ್ರಮ ಇರುತ್ತೆ. ಈ ಬಾರಿ ಆ ಸಂಭ್ರಮನ ನಾವು ನೋಡ್ಬೋದು. ಆ, ಎಲ್ಲ ಹೊಸಕೋಟೆ ಜನರಿಗೂ ಆ, ಕರಗ ಮಹೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಎಸ್, thank you.
ನಿಮ್ಮ ಹೆಸರು?
ನನ್ನ ಹೆಸರು ರಮ್ಯಾ ರಾಜಣ್ಣ.